ನಾವು ಕೆಲವೊಂದಿಷ್ಟು ಸಿನಿಮಾ ಕಥೆಗಳಲ್ಲಿ ನೋಡಿರ್ತೇವೆ. ಹಿಂದಿನ ಕಾಲದಲ್ಲಿ ರಾಜರು ತಮ್ಮಲ್ಲಿರುವಂಥ ಎಲ್ಲ ಬಂಗಾರ, ವಜ್ರ ಆಭರಣಗಳನ್ನು ಭೂಮಿಯ ಒಳಗಡೆ ಹೂತಾಕಿರ್ತಿದ್ರು. ಆ ನಿಧಿಯನ್ನು ತೆಗೆದುಕೊಂಡು ಯಾರು ದುರುಪಯೋಗ ಮಾಡ್ಕೋಬಾರ್ದು ಅಂತ ಆ ನಿಧಿಯ ಸುತ್ತ ಒಂದು ದೊಡ್ಡ ಹುತ್ತು ಬೆಳೆದಿರುತ್ತೆ. ಆ ಹುತ್ತದ ಒಳಗಡೆ ಒಂದು ಹಾವು ಆ ನಿಧಿಯನ್ನು ಕಾಯ್ತಾ ಇರುತ್ತೆ. ಈ ಪ್ರಕೃತಿಯಲ್ಲೂ ಸಹ ಇದೇ ರೀತಿ ನಡೀತಾ ಇರೋದು. ಬೇವು ಕಹಿಯಾಗಿದೆ, ಆದರೂ ಔಷಧೀಯ ಗುಣವನ್ನು ಹೊಂದಿದೆ. ಹೀಗೆ ಪ್ರಕೃತಿ ಅನೇಕ ರಹಸ್ಯಗಳನ್ನು ತನ್ನ ಮಡಿಲಲ್ಲಿ ಇಟ್ಕೊಂಡು ಅದರ ಮೇಲೆ ಕಹಿ, ವಿಷ ಅನ್ನುವಂಥ ಮುಖವಾಡವನ್ನು ಹೊದಿಸಿ ಯಾರಿಗೂ ಗೊತ್ತಾಗದ ಹಾಗೆ ಬಚ್ಚಿಟ್ಕೊಂಡಿದೆ. ಇದನ್ನು ಭೇದಿಸೋದಕ್ಕೆ ಕೆಲವೊಬ್ಬರಿಗೆ ಮಾತ್ರ ಸಾಧ್ಯ, ಕೆಲವೊಬ್ಬರಿಗೆ ಮಾತ್ರ ದಕ್ಕುತ್ತದೆ. ಈ ಒಂದು ಕತೆ ಈ ಪಾದರಸಕ್ಕೂ ಸಹ ಅನ್ವಯವಾಗುತ್ತೆ. ಈ ಪಾದರಸ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಬರೋದು ಥರ್ಮೋಮೀಟರ್ ಮತ್ತು ಇದು ಒಂದು ವಿಷವಾದಂಥ ಲೋಹ. ಆದರೆ ನಮ್ಮ ಭಾರತದ ಇತಿಹಾಸದ ಪುಟವನ್ನು ಕೆದಕಿ ನೋಡಿದಾಗ ಈ ಪಾದರಸದ ಮಹತ್ವ ಏನು, ಹೇಗೆಲ್ಲ ಇದನ್ನು ಉಪಯೋಗಿಸ್ತಿದ್ರು ಅಂತ ನೋಡಿದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಇವತ್ತು ಕೆಲವೊಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಪಾದರಸ ಅತ್ಯಂತ ಶ್ರೇಷ್ಠವಾದ ಲೋಹ, ಬಂಗಾರ ವಜ್ರಕ್ಕಿಂತಲೂ ಹೆಚ್ಚಿನ ಮಹತ್ವವನ್ನು ಹೊಂದಿರುವಂಥ ಲೋಹ ಮತ್ತು ದೈವಿ ಗುಣವನ್ನು ಹೊಂದಿರುವಂಥ ಲೋಹ. ರಸರತ್ನ ಸಮುಚ್ಚಯದ ಪ್ರಕಾರ ಈ ಪಾದರಸದಿಂದ ಎಂತಹ ರೋಗವನ್ನಾದರೂ ಗುಣಪಡಿಸಬಹುದು. ಅಷ್ಟೇ ಅಲ್ಲ, ವಯಸ್ಸಿನ ವೃದ್ಧಿಯನ್ನು ಸಹ ತಡೆಯುವಂಥ ಶಕ್ತಿಯನ್ನು ಹೊಂದಿರುವಂಥ ಲೋಹ. ಈ ಪಾದರಸದ ಸಂಸ್ಕರಣೆಯಿಂದ ತಯಾರಿಸಿದಂಥ ಜೀವಾಮೃತವನ್ನು ಕುಡಿದರೆ ನೂರು ವರ್ಷ ಬದುಕ್ತಾರೆ ಅಂತ ಅಥರ್ವವೇದದಲ್ಲಿ ನಮೂದಿಸಿದ್ದಾರೆ. ರಸಶಾಸ್ತ್ರದಲ್ಲಿ ನಾಗಾರ್ಜುನರವರು ಒಂದು ಮುಖ್ಯವಾದ ವಾಕ್ಯವನ್ನು ಸಂಸ್ಕೃತದಲ್ಲಿ ಬರೆದಿದ್ದಾರೆ. ಅದೇನು ಅಂತಂದರೆ, ಸಿದ್ಧೇ ರಸೆ ಕರಿಷ್ಯಾಮೆ ನಿರ್ದೋರಿದ್ರಮಿಂದ್ರ ಜಗತ್ತು. ಅಂದರೆ ಪಾದರಸವನ್ನು ಪರಿಪೂರ್ಣಗೊಳಿಸುವಂಥ ಪ್ರಕ್ರಿಯೆಯಲ್ಲಿ ಸಿದ್ಧಿಯನ್ನು ಪಡೆದುಕೊಂಡು ಇಡೀ ಜಗತ್ತಿನ ಬಡತನವನ್ನೇ ನಿರ್ಮೂಲನೆ ಮಾಡುತ್ತೇನೆ ಅಂತ. ಅಂದರೆ ಅವರಿಗೆ ಪಾದರಸದಿಂದ ಬಂಗಾರವನ್ನಾಗಿ ಪರಿವರ್ತಿಸುವಂಥ ಸಿದ್ಧಿಯನ್ನು ಪಡೆದುಕೊಂಡಿದ್ದರು. ಅಷ್ಟೇ ಅಲ್ಲ, ಪಾದರಸವನ್ನು ಹದಿನೆಂಟು ವಿಧಗಳಲ್ಲಿ ಹಂತ ಹಂತವಾಗಿ ಸಂಸ್ಕರಿಸಬೇಕು ಅಂತಲೂ ಬರೆದಿದ್ದಾರೆ. ಅದನ್ನು ಚಿಕ್ಕದಾಗಿ ಹೇಳಬೇಕು ಅಂತಂದರೆ, ಮೊದಲು ರಸವಿದ್ಯೆಯಿಂದ ಮಾಡಿದಂತಹ ಬಂಗಾರದ ಬೀಜವನ್ನು ತಯಾರಿಸಿ ಅದನ್ನು ಪಾದರಸದಲ್ಲಿ ಹಾಕಿ ಕಾಯಿಸಿದಾಗ ಆ ಇಡೀ ಪಾದರಸ ಬಂಗಾರವಾಗಿ ಪರಿವರ್ತನೆ ಆಗುತ್ತೆ. ಉದಾಹರಣೆ ನೋಡೋದಾದರೆ, ಹಾಲಿಗೆ ಸ್ವಲ್ಪ ಮೊಸರನ್ನು ಹಾಕಿದರೆ ಇಡೀ ಹಾಲು ಮೊಸರಾಗುತ್ತದೇನೋ ಹಾಗೆ ಪಾದರಸದಲ್ಲಿ ರಸವಿದ್ಯೆಯಿಂದ ಮಾಡಿದಂಥ ಬಂಗಾರದ ಬೀಜವನ್ನು ಹಾಕಿದಾಗ ಆ ಇಡೀ ಪಾದರಸ ಬಂಗಾರವಾಗಿ ಪರಿವರ್ತನೆ ಆಗುತ್ತೆ.
ಅದೇ ರೀತಿ ಗುಜರಾತಿನ ಪದ್ಮನಾಭರವರ ಮಗನಾದಂಥ ಯಶೋಧರವರು ಬರೆದಂಥ ರಸಪ್ರಕಾಶ ಸುಧಾಕರ ಅನ್ನುವಂಥ ಗ್ರಂಥದಲ್ಲಿ ಪಾದರಸದಿಂದ ಬಂಗಾರವನ್ನಾಗಿ ಪರಿವರ್ತಿಸಲು ಬೇಕಾದಂಥ ಉಪಕರಣಗಳು ಮತ್ತು ಇಪ್ಪತ್ತು ತರಹದ ವಿಧಾನವನ್ನು ಬರೆದಿದ್ದಾರೆ. ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ ಮೌರ್ಯ ಸಾಮ್ರಾಜ್ಯದ ರಾಜನಾದಂಥ ಚಂದ್ರಗುಪ್ತರವರು ಕೃತಕ ಬಂಗಾರವನ್ನು ತಯಾರು ಮಾಡ್ತಿದ್ರು ಅಂತ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಬರೆದಿದ್ದಾರೆ. ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಇನ್ನೊಂದು ಕಡೆ ಹೇಳ್ತಾರೆ ರಸವಿದ್ದ ಸುವರ್ಣ, ಅಂದರೆ ಪಾದರಸದಿಂದ ಬಂಗಾರವನ್ನು ಉತ್ಪಾದಿಸುತ್ತಿದ್ದರು ಮತ್ತು ಈ ಥರದ ಬಂಗಾರ ಮಾರುಕಟ್ಟೆಯಲ್ಲಿ ಸಿಗುತ್ತಿತ್ತು. ಅಷ್ಟೇ ಅಲ್ಲ, ಜನರಿಗೆ ಈ ತಂತ್ರಗಳ ಅರಿವು ಇತ್ತು ಅಂತಲೂ ಬರೆದಿದ್ದಾರೆ. ರಸರತ್ನ ಸಮುಚ್ಚಯದಲ್ಲಿ ಇನ್ನೊಂದು ಕಡೆ ಹೇಳಿದ್ದಾರೆ, ಒಟ್ಟು ಐದು ಪ್ರಕಾರದ ಬಂಗಾರ ಇದೆ. ಒಂದು ಪ್ರಕೃತಂ ಅಂದರೆ ನೈಸರ್ಗಿಕವಾಗಿ ಸಿಗುವಂಥ ಬಂಗಾರ, ಸಹಜತಂ ಅಂದರೆ ಇನ್ಬಾರ್ನ್ ಅಂತ ಅರ್ಥ, ಬನ್ನಿ ಸಂಭೂತಂ ಅಂದರೆ ಬೆಂಕಿಯಿಂದ ಸೃಷ್ಟಿಯಾದ ಬಂಗಾರ, ಖನಿಜಂ ಅಂದರೆ ಗಣಿಯಿಂದ ತಯಾರಿಸಿದ ಬಂಗಾರ ಮತ್ತು ರಸೇಂದ್ರ ವೇದ ಸಂಜಾತಂ ಅಂದರೆ ರಸಶಾಸ್ತ್ರದಿಂದ ತಯಾರಿಸಿದ ಕೃತಕ ಬಂಗಾರ. ದೆಲ್ಲಿಯಲ್ಲಿರುವಂತಹ ಲೋಟಸ್ ಟೆಂಪಲ್ಸ್ಗೆ ವಿಸಿಟ್ ಕೊಟ್ಟರೆ ಗೊತ್ತಾಗುತ್ತೆ, ಪಾದರಸದಿಂದ ಬಂಗಾರವನ್ನಾಗಿ ಪರಿವರ್ತಿಸುವಂಥ ಸೀಕ್ರೆಟ್ ಫಾರ್ಮುಲಾವನ್ನು ಗೋಡೆಯ ಮೇಲೆ ಬರೆದಿದ್ದಾರೆ. ಆದರೆ ಅದು ಎನ್ಕೋಡ್ ಮಾಡಲಾಗಿದೆ. ಅದೇ ರೀತಿ ತಮಿಳ್ ಸಿದ್ಧಿ ಪುರುಷರ ಪ್ರಕಾರ ಮತ್ತು ಹಿಂದೂ ತಾಂತ್ರಿಕ ಸಂಪ್ರದಾಯದಲ್ಲಿ ಈ ಪಾದರಸವನ್ನು ಶಿವನ ವೀರ್ಯ ಅಂದರೆ ಶಿವಧಾತು ಅಂತ ನಂಬಿದರು. ಈ ಪಾದರಸ ಹೇಗೆ ಉತ್ಪತ್ತಿ ಆಯಿತು ಅನ್ನೋದಕ್ಕೆ ಪುರಾಣದಲ್ಲಿ ಅನೇಕ ಕಥೆಗಳಿದ್ದಾವೆ. ಸೊ ಇದೇ ಕಾರಣಕ್ಕಾಗಿ ಪಾದರಸದಿಂದ ಮಾಡಿದಂಥ ಪಾರದ ಶಿವಲಿಂಗವನ್ನು ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ದೈವಿ ಗುಣವನ್ನು ಹೊಂದಿದೆ ಅಂತ ನಂಬಿದ್ದಾರೆ. ಪಾದರಸದಿಂದ ತಯಾರಿಸಿದಂತಹ ಅತ್ಯಂತ ದೊಡ್ಡ ಶಿವಲಿಂಗ ಉಜ್ಜಯಿನಿಯಲ್ಲಿದೆ. ಒಟ್ಟು ಸಾವಿರದ ಐದುನೂರು ಕೆ ಜಿ ಪಾದರಸದಿಂದ ಈ ಶಿವಲಿಂಗವನ್ನು ನಿರ್ಮಾಣ ಮಾಡಲಾಗಿದೆ. ಇದರ ನಂತರ ಕೊಯಂಬತ್ತೂರಿನಲ್ಲಿರುವಂತಹ ಈಶಾ ಆಶ್ರಮದಲ್ಲೂ ಕೂಡ ಪಾದರಸದಿಂದ ಮಾಡಿದಂತಹ ಶಿವಲಿಂಗವಿದೆ. ನಮ್ಮ ಪೂರ್ವಜರ ಪ್ರಕಾರ ಬಂಗಾರ ಸೂರ್ಯನಿಂದ ಅಥವಾ ಸೂರ್ಯನ ಪ್ರಭಾವದಿಂದ ಸೃಷ್ಟಿಯಾಗಿದೆ. ಬೆಳ್ಳಿ ಚಂದ್ರನಿಂದ ಉತ್ಪತ್ತಿಯಾಗಿರುವಂಥದ್ದು, ಟಿನ್ ಗುರುಗ್ರಹದಿಂದ ಬಂದಿರುವಂಥದ್ದು, ತಾಮ್ರ ಶುಕ್ರ ಗ್ರಹದಿಂದ ಮಾಡಿದೆ, ಕಬ್ಬಿಣ ಮಂಗಳ ಗ್ರಹದಿಂದ ಮಾಡಿದೆ, ಲೀಡ್ ಶನಿ ಗ್ರಹದಿಂದ ಮಾಡಿದೆ ಮತ್ತು ಈ ಪಾದರಸ ಬುಧ ಗ್ರಹ that is ಮರ್ಕ್ಯುರಿಯಿಂದ ಮಾಡಿದೆ ಅಂತ ನಂಬಿದರು. ರಸಶಾಸ್ತ್ರದಲ್ಲಿ ಖನಿಜಗಳನ್ನು ರಸ ಅಂತ ಕರೀತಾರೆ ಮತ್ತು ಈ ಪಾದರಸವನ್ನು ರಸಗಳ ರಾಜ ಅಂತ ಕರೀತಾ ಇದ್ರು. ಈ ಪಾದರಸವನ್ನು ಅನೇಕ ಹೆಸರುಗಳಿಂದ ಕರೀತಾ ಇದ್ರು. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ಪಾರದ್, ಸೀತಾ, ರಸೇಂದ್ರ, ಸ್ವರ್ಣಕಾರಕ ಅಂದರೆ ಬಂಗಾರ ಮಾಡುವವ, ಸರ್ವಧಾತುಪತಿ ಮತ್ತು ಪಾದರಸಕ್ಕೆ ದೈವಿ ಶಕ್ತಿ ಗುಣ ಇರುವುದರಿಂದ ಶಿವಾಜ ಅಂದರೆ ಶಿವನ ಹುಟ್ಟು, ಶಿವವೀರ್ಯ ಅಂದರೆ ಶಿವನ ವೀರ್ಯಾಣು.
ಹರಬೀಜ ಅಂದರೆ ಶಿವನ ಬೀಜ. ಹೀಗೆ ಹತ್ತು ಹಲವು ಹೆಸರುಗಳಿಂದ ಈ ಪಾದರಸವನ್ನು ಕರಿತಾ ಇದ್ರು. ಹಾಗಾದರೆ ಅಷ್ಟೊಂದು ಶಕ್ತಿಯನ್ನು ಹೊಂದಿರುವಂಥ ಪಾದರಸ ಈಗ ವಿಷ ಆಗಿದ್ದು ಹೇಗೆ? ಆ್ಯಕ್ಚುಲಿ ಪಾದರಸ ವಿಷವಸ್ತು ಅಂತ ನಮ್ಮ ಋಷಿಮುನಿಗಳಿಗೆ ಸಹ ಗೊತ್ತಿತ್ತು. ಅದನ್ನು ಅವರು ದೋಷ ಅಂತ ಕರಿತಾ ಇದ್ರು. ಈ ಪಾದರಸಕ್ಕೆ ಒಟ್ಟು ಮೂರು ತರಹದ ದೋಷಗಳಿದ್ದಾವೆ. ಒಂದು ವಿಷ, ವಂಹಿ ಅಂದರೆ ಅಡ್ಡ ಪರಿಣಾಮ, ಮಾಲ ಅಂದರೆ ಅಶುದ್ಧತೆ. ಪಾದರಸವನ್ನು ಸಂಸ್ಕಾರ ಮಾಡೋದ್ರ ಮೂಲಕ ಈ ಮೂರು ದೋಷವನ್ನು ನಿವಾರಣೆ ಮಾಡ್ತಿದ್ರು. ಇದನ್ನು ಅವರು ಪಾದರಸದ ಸಂಸ್ಕಾರ ಅಂತ ಕರಿತಾ ಇದ್ರು. ಅಂದರೆ ಪಾದರಸದಿಂದ ಶಿವಲಿಂಗವನ್ನು ಮಾಡಬೇಕಾದ್ರೆ ಅಥವಾ ಔಷಧಿಯಾಗಿ ಬಳಸಬೇಕಾದ್ರೆ ಅಥವಾ ಬೇರೆ ಲೋಹವನ್ನಾಗಿ ಪರಿವರ್ತಿಸಬೇಕಾದರೆ ಮೊದಲು ಈ ಪಾದರಸವನ್ನು ಸಂಸ್ಕರಿಸಬೇಕು. ಅಂದರೆ ಪಾದರಸದ ದೋಷವನ್ನು ನಿವಾರಣೆ ಮಾಡಬೇಕು. ಪಾದರಸವನ್ನು ಸಂಸ್ಕರಿಸಿ ಅದರಲ್ಲಿ ರಸಶಾಸ್ತ್ರದಿಂದ ತಯಾರಿಸಿದಂತಹ ಬಂಗಾರದ ಬೀಜವನ್ನು ಹಾಕಿದಾಗ ಆ ಇಡೀ ಪಾದರಸ ಬಂಗಾರವಾಗುತ್ತೆ. ಇದನ್ನು ಅವರು ಪಾದರಸದ ಮರಣ ಅಂತ ಕರೆದರು. ಅಂದರೆ ಪಾದರಸ ತನ್ನ ಹಳೆಯ ಗುಣಲಕ್ಷಣಗಳನ್ನು ಕಳೆದುಕೊಂಡು ಮರಣ ಹೊಂದಿ ಬಂಗಾರ ಅನ್ನುವಂತಹ ಶುದ್ಧ ರೂಪವನ್ನು ಪಡೆದುಕೊಳ್ಳುತ್ತೆ. ಅಂದರೆ ನಾವೇನು ಕೆಮಿಕಲ್ ರಿಯಾಕ್ಷನ್ ಅಂತ ಕರಿತೀವೋ ಅದೇ ಅರ್ಥವನ್ನು ಕೊಡುತ್ತೆ. ಹೀಗೆ ಪಾದರಸವನ್ನು ಮಾತ್ರವಲ್ಲ, ಎಲ್ಲ ಲೋಹವನ್ನು ಸಹ ಸಂಸ್ಕರಿಸುತ್ತಿದ್ದರು. ಇದನ್ನು ಅವರು ಲೋಹ ಶುದ್ಧ, ಲೋಹಗಳ ಪರಿವರ್ತನೆ ಅಂತ ಕರಿತಾ ಇದ್ರು. ಇದೇ ರೀತಿ ನಮ್ಮ ದೇಹವೂ ಸಹ ಅಶುದ್ಧತೆಯಿಂದ ಕೂಡಿದೆ. ಅಂದರೆ ಕಾಯಿಲೆ ಆಗಿರ್ಬೋದು, ನೋವುಗಳಾಗಿರ್ಬೋದು. ಈ ನಮ್ಮ ದೇಹದಲ್ಲಿರುವಂಥ ಅಶುದ್ಧತೆಯನ್ನು ಹೋಗಲಾಡಿಸಲು ಪಾದರಸವನ್ನು ಗಿಡಮೂಲಿಕೆಗಳಿಂದ ಸಂಸ್ಕರಿಸಿದಾಗ ಸೇವಿಸಲು ಯೋಗ್ಯವಾಗುತ್ತೆ. ಹೀಗೆ ಪಾದರಸ ಮರಣ ಹೊಂದಿ, ಅಂದರೆ ತನ್ನ ಮೂಲ ಗುಣಲಕ್ಷಣಗಳನ್ನು ಕಳೆದುಕೊಂಡು ಔಷಧಿಯಾಗಿ ಜೀವಾಮೃತ ಎನ್ನುವಂತಹ ಹೊಸ ರೂಪವನ್ನು ಪಡೆದುಕೊಳ್ಳುತ್ತೆ. ಇದನ್ನು ದೇಹ ಸಿದ್ಧಿ ಅಂತ ಕರೀತಾರೆ. ಕೇವಲ ಪಾದರಸವನ್ನು ಮಾತ್ರವಲ್ಲ, ಬೇರೆ ಲೋಹವನ್ನು ಸಹ ಸಂಸ್ಕರಿಸಿ ಔಷಧಿಯಾಗಿ ಬಳಸ್ತಾ ಇದ್ರು. ಈ ಪಾದರಸವನ್ನು ಸಂಸ್ಕರಿಸಿ ಬೇರೆ ಲೋಹವನ್ನಾಗಿ ಪರಿವರ್ತಿಸಿದರೆ ಅದನ್ನು ಲೋಹವೇದ ಅಂತ ಕರೀತಾರೆ. ದೇಹದಲ್ಲಿ ಆಗುವಂಥ ಪರಿವರ್ತನೆಯನ್ನು ದೇಹವೇದ ಅಂತ ಕರೀತಾರೆ. ಹೀಗೆ ರಸಶಾಸ್ತ್ರದಲ್ಲಿ ಅವರ ಮುಖ್ಯ ಉದ್ದೇಶನೇ ಲೋಹವೇದ ಮತ್ತು ದೇಹವೇದ. ಈ ಲೋಹಗಳನ್ನು ಸಂಸ್ಕರಿಸುವಂತಹ ವಿಧಾನವನ್ನು ಹಲವು ಪುರಾಣ ಗ್ರಂಥಗಳಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನ್ನು ನಾವು ನೋಡೋದಾದರೆ ರಸಹೃದಯ ತಂತ್ರ ಎನ್ನುವಂಥ ಗ್ರಂಥದಲ್ಲಿ ಒಟ್ಟು ಹತ್ತೊಂಬತ್ತು ಅವಬೋಧಗಳಿದ್ದಾವೆ, ಅಂದರೆ ಹತ್ತೊಂಬತ್ತು ಅಧ್ಯಾಯಗಳಿದ್ದಾವೆ. ಅದರಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಪಾದರಸದ ಪ್ರಾಮುಖ್ಯತೆ ಬಗ್ಗೆ ಬರೆದಿದ್ದಾರೆ. ನಂತರ ಪ್ರತಿಯೊಂದು ಅಧ್ಯಾಯದಲ್ಲಿ ಒಂದೊಂದು ವಿಧಾನವನ್ನು ಹೇಳಿದ್ದಾರೆ. ಹೀಗೆ ಹದಿನೆಂಟು ವಿಧಾನಗಳಿಂದ ಸಂಸ್ಕರಿಸಿದ ನಂತರ ಆ ಪಾದರಸಕ್ಕೆ ಒಂದು ಸೂಪರ್ ಪವರ್ ಶಕ್ತಿ ಬರುತ್ತೆ. ನಂತರ ಅದನ್ನು ಸೇವಿಸಲು ಅಥವಾ ಚಿಕಿತ್ಸೆಗಾಗಿ ಬಳಸಲು ಅಥವಾ ಲೋಹಗಳನ್ನು ತಯಾರಿಸಲು ಯೋಗ್ಯವಾಗುತ್ತದೆ.
ರಸಶಾಸ್ತ್ರದಲ್ಲಿ ಪಾದರಸದಿಂದ ಬಂಗಾರವನ್ನಾಗಿ ಪರಿವರ್ತಿಸುವುದೇ ಅವರ ಮುಖ್ಯ ಉದ್ದೇಶವಾಗಿರಲಿಲ್ಲ. ಇದು ಕೇವಲ ಪಾದರಸದ ಸಾಮರ್ಥ್ಯ ಎಂಥದ್ದು ಅಂತ ತಿಳಿದುಕೊಳ್ಳೋದಕ್ಕೆ ಮಾಡಿದ ಒಂದು ಪರೀಕ್ಷೆ ಅಷ್ಟೇ. ಮೇಲ್ನೋಟಕ್ಕೆ ಮಾತ್ರ ಧಾತುವೇದ. ಅವರ ಮುಖ್ಯ ಉದ್ದೇಶನೇ ದೇಹ ಸಿದ್ಧಿ, ಅಂದರೆ ದೇಹ ಪರಿವರ್ತನೆ, ಮೃತ್ಯುವಿನಿಂದ ಅಮರನನ್ನಾಗಿ ಮಾಡುವುದು, ಮೋಕ್ಷ, ಪರಿಪೂರ್ಣತೆ, ವಿಮೋಚನೆ, ಪುನಶ್ಚೇತನ ಅಥವಾ ಜೀವಾಮೃತ. ಇನ್ಫ್ಯಾಕ್ಟ್ ಈ ಧಾತುವೇದ ಅಥವಾ ದೇಹ ಸಿದ್ಧಿಯನ್ನು ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇರಲಿಲ್ಲ, ಲೋಕ ಕಲ್ಯಾಣಕ್ಕಾಗಿ ಬಳಸ್ಕೊಳ್ತಾ ಇದ್ರು. ಹಾಗೇನಾದರೂ ಸ್ವಾರ್ಥಕ್ಕಾಗಿ ಬಳಸ್ಕೊಂಡ್ರೆ ಬಹಳಷ್ಟು ಅಹಿತಕರವಾದ ಘಟನೆಗಳು ಸಂಭವಿಸುತ್ತೆ ಅಂತ ನಮ್ಮ ಋಷಿಮುನಿಗಳು ನಂಬಿದ್ದರು. ಇದೇ ಕಾರಣಕ್ಕಾಗಿ ಸಂತರು ತುಂಬ ಜಾಗರೂಕತೆಯಿಂದ ತಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು, ಜ್ಞಾನವನ್ನು ಸೂಕ್ತವಾದ ಶಿಷ್ಯರಿಗೆ ಧಾರೆ ಎರಿತಾ ಇದ್ರು. ಬೈ ಚಾನ್ಸ್ ಸೂಕ್ತವಾದ ಶಿಷ್ಯರು ಸಿಗದೇ ಇದ್ದಿದ್ದರೆ ತಮ್ಮ ಜ್ಞಾನವನ್ನು ಯಾರೆಂದಿಗೂ ಹಂಚಿಕೊಳ್ತಾ ಇರಲಿಲ್ಲ ಮತ್ತು ತಮ್ಮ ಜ್ಞಾನದೊಂದಿಗೆ ಮರಣವನ್ನು ಹೊಂದ್ತಾ ಇದ್ರು. ಬಹುಶಃ ಕೆಲವೊಬ್ಬರಿಗೆ ಇದೆಲ್ಲ ಪುರಾಣ, ಕಟ್ಟುಕತೆ, ಮೂಢನಂಬಿಕೆ ಅಂತ ಅಂದ್ಕೊಳ್ಬೋದು. ಎವಿಡೆನ್ಸ್ ಆಗಿ ನಿಮಗೆ ನಾಲ್ಕು ಇನ್ಸಿಡೆಂಟ್ಗಳನ್ನು ಹೇಳ್ತೀನಿ. ಒಂದು, ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಪಂಡಿತ್ ಕೃಷ್ಣಪಾಲ್ ಶರ್ಮಾ ಅನ್ನುವಂಥವರು ದೆಲ್ಲಿಯ ಬಿರ್ಲಾ ಹೌಸ್ನಲ್ಲಿ ಆಗಿನ ಆಲ್ ಇಂಡಿಯಾ ಹಿಂದೂ ಸೇವಕ್ ಸಂಘದ ಪ್ರೈಮ್ ಮಿನಿಸ್ಟರ್ ಆದಂಥ ಶ್ರೀ ಎ ಬಿ ಠಾಕೂರ್ ಮತ್ತು ಹಲವು ಸದಸ್ಯರ ಸಮ್ಮುಖದಲ್ಲಿ ವನಸ್ಪತಿ ಗಿಡಮೂಲಿಕೆಗಳ ಸಹಾಯದಿಂದ ಒಂದು ತೊಲೆ ಪಾದರಸದಿಂದ ಒಂದು ತೊಲೆ ಬಂಗಾರವನ್ನಾಗಿ ಪರಿವರ್ತಿಸಿ ತೋರಿಸಿದ್ದಾರೆ. ನಂತರ ಹತ್ತೊಂಬತ್ತು ನೂರ ನಲವತ್ತ್ಮೂರರಲ್ಲಿ Mahatma Gandhiji, P A Mahadev, G K Birla ಮತ್ತು ಹಲವು ಸದಸ್ಯರ ಸಮ್ಮುಖದಲ್ಲಿ ಸುಮಾರು ಹದಿನೆಂಟು ಕೆ ಜಿ ಬಂಗಾರವನ್ನು ತಯಾರಿಸಿ ತೋರಿಸಿದ್ದಾರೆ ಮತ್ತು ಆ ಬಂಗಾರವನ್ನು ಒಂದು ಟ್ರಸ್ಟ್ಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ಮುಂದೆ ಈ ಒಂದು ತಂತ್ರವನ್ನು ಸೈಂಟಿಫಿಕ್ ಆಗಿ ರಿಸರ್ಚ್ ಮಾಡೋದಕ್ಕೋಸ್ಕರ ಶರ್ಮಾ ಅವರ ಶಿಷ್ಯರಿಗೆ ಭಾರತ ಸರ್ಕಾರ ಹಣದ ನೆರವಿನೊಂದಿಗೆ ಆಹ್ವಾನವನ್ನು ನೀಡ್ತಾರೆ. ಆದರೆ ಈ ರಿಸರ್ಚ್ ಶುರುವಾಗೋದಕ್ಕಿಂತ ಮುಂಚೆನೇ ಆ ಸಂತರು ಹರಿದ್ವಾರದಲ್ಲಿ ಸಾವನ್ನಪ್ತಾರೆ. ಮುಂದೆ ಇದನ್ನು ಕಂಡು ಹಿಡಿತೀನಿ ಅನ್ನುವಂಥ ಭರವಸೆದೊಂದಿಗೆ ಮಹಾದೇವ್ ಶ್ರೀನಿವಾಸ್ ಎನ್ನುವಂಥ ವಿಜ್ಞಾನಿ ಬಾಬಾ ಅಟೋಮಿಕ್ ರಿಸರ್ಚ್ ಸೆಂಟರ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೂ ರಿಸರ್ಚ್ ಮಾಡ್ತಾರೆ. ಆದರೆ ಈ ಕೋಲ್ಡ್ ಫ್ಯೂಷನ್ ರಿಸರ್ಚ್ಗೆ ಭಾರತದಲ್ಲಿ ಅಷ್ಟೊಂದು ಫಂಡಿಂಗ್ ಸಿಗೋದಿಲ್ಲ ಅನ್ನುವಂಥ ವಿಷಯ ಗೊತ್ತಾದ ನಂತರ ಅವರು ತಮ್ಮ ರಿಸರ್ಚನ್ನು ಕೈ ಬಿಡಬೇಕಾಗಿ ಬಂತು. ಆದರೆ ಬೇರೆ ದೇಶದಲ್ಲಿ ಈ ಒಂದು ರಿಸರ್ಚ್ ಮುಂದುವರಿಸ್ಕೊಂಡು ಹೋದರು. ಈಗ ಬೇರೆ ದೇಶದಲ್ಲಿ ನ್ಯೂಕ್ಲಿಯರ್ ಟೆಕ್ನಾಲಜಿನ ಬಳಸ್ಕೊಂಡು ಈ ಪಾದರಸದಿಂದ ಬಂಗಾರವನ್ನಾಗಿ ಪರಿವರ್ತಿಸುವಂಥ ವಿಧಾನವನ್ನು ಸೈಂಟಿಫಿಕ್ ಆಗಿ ಕಂಡುಹಿಡಿದಿದ್ದಾರೆ.
ಆದರೆ ಒಂದು ಕೆ ಜಿ ಪಾದರಸದಿಂದ ಕೇವಲ ಜೀರೋ ಪಾಯಿಂಟ್ ಸೆವೆಂಟಿ ತ್ರೀ ಗ್ರಾಮ್ನಷ್ಟು ಮಾತ್ರ ಬಂಗಾರವನ್ನು ತಯಾರಿಸಲು ಯಶಸ್ವಿಯಾಗಿದ್ದಾರೆ. ಆದರೆ ಅವರ ಈ ಒಂದು ಪ್ರೊಸೆಸ್ ಏನಿದೆ ಇದು ತುಂಬ ಎಕ್ಸ್ಪೆನ್ಸಿವ್ ಆಗಿರುವಂಥದ್ದು. ಸೊ ಹೀಗಾಗಿ ಈ ಟೆಕ್ನಾಲಜಿನ ಬಳಸ್ಕೊಂಡು ಮಾಡಿದಂಥ ಬಂಗಾರಕ್ಕೆ ಯಾವುದೋ ಎಕನಾಮಿಕಲ್ ವ್ಯಾಲ್ಯೂ ಸಿಗೋದಿಲ್ಲ. ಸೊ ಹೀಗಾಗಿ ಈ ಟೆಕ್ನಾಲಜಿನ ಬಳಸ್ಕೊಂಡು ಬಂಗಾರವನ್ನು ಉತ್ಪಾದನೆ ಮಾಡ್ತಾ ಇಲ್ಲ. ಇನ್ನು ಇತ್ತೀಚೆಗೆ ಅಂದರೆ ಸುಮಾರು ಒಂದು ವರ್ಷಗಳ ಹಿಂದೆ ಅಷ್ಟೇ ಕರ್ನಾಟಕದಲ್ಲಿ ಅಮರ್ನಾಥ್ ಬಾಬು ಗುರೂಜಿ ಎನ್ನುವಂಥ ಆಯುರ್ವೇದಿಕ್ ಪಂಡಿತರು ಪಾದರಸದಿಂದ ಪ್ಯೂರ್ ಆಗಿರುವಂಥ ಬೆಳ್ಳಿಯನ್ನು ತಯಾರಿಸಿ ತೋರಿಸಿದ್ದಾರೆ. ಇದನ್ನು ಟಿ ವಿ ನೈನಲ್ಲೂ ಸಹ ಪ್ರಸಾರವಾಗಿದೆ, ಯೂಟ್ಯೂಬ್ನಲ್ಲೂ ಸಹ ಅವೈಲೇಬಲ್ ಇದೆ. ಪಾದರಸದಿಂದ ಬಂಗಾರವನ್ನಾಗಿ ಪರಿವರ್ತಿಸಿ ತೋರಿಸುವುದಾಗಿ ಕೂಡ ಹೇಳಿದರು. ಆದರೆ ಸರ್ಕಾರದ ಸಹಾಯ ಬೇಕು ಅಂತ ಹೇಳಿದರು. ಆದರೆ ಮರುದಿನನೇ ಅವರು ಹೃದಯಾಘಾತದಿಂದ ದೈವಲೀನರಾದರು. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದ್ದು, ಇಂದಿನ ಯುಗದಲ್ಲಿ ಕೆಲವೊಂದಿಷ್ಟು ಆಯುರ್ವೇದ ಪಂಡಿತರಿಗೆ ಪಾದರಸವನ್ನು ಸಂಸ್ಕರಿಸಿ ಶಿವಲಿಂಗವನ್ನು ಮಾಡುವಂಥ ವಿದ್ಯೆ ಗೊತ್ತಿರಬಹುದು ಮತ್ತು ಪಾದರಸವನ್ನು ಸಂಸ್ಕರಿಸಿ ಔಷಧಿಯನ್ನು ತಯಾರಿಸುವಂಥ ವಿದ್ಯೆ ಸಹ ತಿಳಿದಿರಬಹುದು. ಆದರೆ ನಾನು ಮುಂಚೆನೇ ಹೇಳಿದ ಹಾಗೆ ಲೋಹಗಳ ಪರಿವರ್ತನೆ ಮಾಡಬೇಕಾದ್ರೆ ಒಟ್ಟು ಹದಿನೆಂಟು ವಿಧದ ಸಂಸ್ಕಾರಗಳನ್ನು ಮಾಡಬೇಕು. ಅದು ಸಂಪೂರ್ಣವಾಗಿ ಮತ್ತು ಸರಿಯಾಗಿ ಹದಿನೆಂಟು ಸಂಸ್ಕಾರಗಳನ್ನು ಮಾಡಿದ ನಂತರವೇ ಬಂಗಾರವಾಗಿ ಪರಿವರ್ತನೆ ಆಗುತ್ತೆ. ಈ ನಮ್ಮ ಇಂದಿನ ಜಗತ್ತಿನಲ್ಲಿ ಈ ಹದಿನೆಂಟು ಸಂಸ್ಕಾರಗಳನ್ನು ಸಂಪೂರ್ಣವಾಗಿ ಗೊತ್ತಿರುವಂಥ ಯಾವ ವ್ಯಕ್ತಿನೂ ಇಲ್ಲ. ಕಾರಣ, ಈ ಸಂಸ್ಕಾರ ಅನ್ನುವಂಥದ್ದು it's not so easy, it's behind the science, it's law of nature. ದೈವದತ್ತವಾಗಿ ಬಂದಿರಬೇಕು, ಎಲ್ಲರಿಗೂ ಒಲಿಯುವಂಥ ವಿದ್ಯೆ ಅಲ್ಲ ಇದು. ಸೊ ಹೀಗಾಗಿ ನೀವು ಹುಡುಕಿದಾಗ ಹದಿನೆಂಟು ಸಂಸ್ಕಾರದ ವಿಧಾನಗಳು ಸಿಗ್ಬೋದು. ಇನ್ನೂ ಆಳಕ್ಕೆ ಹೋಗಿ ನೋಡಿದಾಗ ಅವರು ಬಳಸ್ತಿದ್ದಂತಹ ಗಿಡಮೂಲಿಕೆಗಳು, ವನಸ್ಪತಿಗಳ ಹೆಸರುಗಳ ಸಹ ಸಿಗ್ಬೋದು. ಆದರೆ ಅವರು ತುಂಬ ಜಾಗರೂಕತೆಯಿಂದ ಕೆಲವೊಂದಿಷ್ಟು ಹೆಸರುಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಐಡೆಂಟಿಫೈ ಮಾಡೋದಕ್ಕೆ ಯಾರಿಂದನೂ ಸಾಧ್ಯವಾಗಿಲ್ಲ. ಸೊ ಹೀಗಾಗಿ ಕೆಲವೊಂದಿಷ್ಟು ಪಂಡಿತರಿಗೆ ಕೇವಲ ಹದಿನೈದರಿಂದ ಹದಿನೇಳನೇ ಅಧ್ಯಾಯದವರೆಗೆ ಮಾತ್ರ ಭೇದಿಸೋದಕ್ಕೆ ಸಾಧ್ಯವಾಗಿದೆ. ಹದಿನೆಂಟನೇ ಅಧ್ಯಾಯವನ್ನು ಭೇದಿಸೋದಕ್ಕೆ ಯಾರಿಂದನೂ ಸಾಧ್ಯವಾಗಿಲ್ಲ. ಹೀಗೆ ಅರ್ಧಂಬರ್ಧ ನಾಲೆಜನ್ನು ಇಟ್ಕೊಂಡು ಅದನ್ನೇ ಬಂಡವಾಳನ್ನಾಗಿ ಮಾಡಿಕೊಂಡು ಮೋಸ ಮಾಡಿ ದುಡ್ಡು ಮಾಡಿದವರು ಉಂಟು. ಆಸೆಯಿಂದ ಮನೆ ಮಠ ಮಾರಿಕೊಂಡು ಹುಚ್ಚರಾಗಿ ಮೋಸ ಹೋದವರು ಉಂಟು. ಪ್ರಕೃತಿ ಇದೇ ರೀತಿ ಅನೇಕ ರಹಸ್ಯಗಳನ್ನು ತನ್ನ ಮಡಿಲಲ್ಲಿ ಇಟ್ಕೊಂಡು ಪ್ರಶಾಂತವಾಗಿ ಕೂತಿದ್ದಾಳೆ. ಈ ಪಾದರಸದ ಇತಿಹಾಸವನ್ನು ಇಷ್ಟೊಂದು ಡೀಪಾಗಿ ಹೇಳೋದಕ್ಕೆ ಕಾರಣ ಇಷ್ಟೇ. ನಾವು ಸೈನ್ಸ್, ಟೆಕ್ನಾಲಜಿ ಅಂತ ಎಷ್ಟೇ ಮುಂದುವರೆದ್ರೂ ಕೂಡ ನಮ್ಮ ಪೂರ್ವಜರು ನಮಗಿಂತ ಬುದ್ಧಿವಂತರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇಷ್ಟಕ್ಕೂ ಈ ಸೈನ್ಸ್ ಅಂದರೆ ಏನು? ನಮ್ಮದೇ ಸಂಸ್ಕೃತಿ, ನಮ್ಮದೇ ಭಾಷೆಯಲ್ಲಿರೋದನ್ನು ಬೇರೆ ಭಾಷೆಯಲ್ಲಿ ಕಲಿಯುವುದೇ ಇವತ್ತಿನ ಸೈನ್ಸ್ ಆಗಿದೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.